ನಾವೊಂದು ದುರಿತಾಪಹರ ಸ್ತೋತ್ರ ಅಂತ ನಮ್ಮ ದೋಷಗಳನ್ನು ಪರಿಹರಿಸುವ ಸ್ತೋತ್ರ. ಅದಕ್ಕಿಂತ ಮುಂಚೆ ನಿನ್ನೆ ಒಂದು ಋಷಿ ರಾಜರ್ಷಿಗಳ ಸ್ತೋತ್ರವೊಂದನ್ನ ಒಂದು ಸಾಲು ಬಿಟ್ಟಿದ್ದೆವು. ಅದನ್ನು ನೋಡಿ ಮತ್ತೆ ಮುಂದಿನ ಸಾಲಿಗೆ ಹೋಗೋಣ. ಆ ಬಲಿರ್ವಿಭೀಷಣೋ ಭೀಷ್ಮ ಪ್ರಹ್ಲಾದೋ ನಾರದೋ ಧ್ರುವಃ ಷಡೇತೆ ವೈಷ್ಣವ ಪ್ರೋಕ್ತ ಸ್ಮರಣಂ ಪಾಪನಾಶನಂ. ಬಲಿ, ವಿಭೀಷಣ, ಭೀಷ್ಮ, ಪ್ರಹ್ಲಾದ, ನಾರದ, ಧ್ರುವ ಇವರಿಷ್ಟು ಮಂದಿಯು ಕೂಡ ಅಪರೂಪದ ಭಗವತ್ ಪ್ರಜ್ಞೆ ಇರುವವರು. ವೈಷ್ಣವ ಅಂದ್ರೆ ನಮ್ಮ ತಲೆಯಲ್ಲಿ ಬರುವಂತಹ ಒಂದು ಮೇಲ್ನಾಮ, ಒಂದು ತುಳಸಿ ಮಣಿ, ಹೀಗೆ ಏನೋ ವೇಷ ಹಾಕೊಂಡ್ರೆ ಮಾತ್ರ ಅಲ್ಲ. ವೇಷವು ಒಂದು ಭಗವಂತನ ದಾಸರು ಅನ್ನೋದಕ್ಕೊಂದು ಸಂಕೇತವಾಗಿದ್ರೆ ತಪ್ಪಿಲ್ಲ, ಅದು ಆ ಅನೇಕ ಫಲಗಳನ್ನು ನೀಡುವಂಥದ್ದೇ. ಆದ್ರೆ ಅದರ ಮೂಲ ಸ್ಪಿರಿಟ್ ಏನು ಅಂತಂದ್ರೆ, ಪರಮಾತ್ಮ ಎಲ್ಲ ಕಾಲದಲ್ಲೂ ಎಲ್ಲ ದೇಶದಲ್ಲೂ ಎಲ್ಲ ಗುಣಗಳಿಂದಲೂ ತುಂಬಿದ್ದಾನೆ ಅನ್ನುವುದನ್ನ ನಿರಂತರ ಯಾರು ಯೋಚಿಸುವುದರಲ್ಲಿ ಸಮರ್ಥನೋ ಅವನು ವೈಷ್ಣವ ಅಂತ ಅನಿಸಿಕೊಳ್ತಾನೆ. ವಿಷ್ಣು ಶಬ್ದದ ಅರ್ಥ ಏನು? ವಿಶತಿ ಸರ್ವತ್ರ ವಿಷಂ ನುದತಿ ರೇವೇಷ್ಟಿ ಇತಿ ವಿಷ್ಣು. ಈ ಅಭಿಪ್ರಾಯ ಅನುಭವದ ಜೊತೆಗೆ ಜಗತ್ತಿನ ಎಲ್ಲದರಲ್ಲೂ ಭಗವಂತ ಇದ್ದಾನೆ ಎನ್ನುವ ಎಚ್ಚರ ಇದ್ರೆ ಆವಾಗ ಅವರು ವೈಷ್ಣವರು ಅಂತ ಅನ್ನಿಸಿಕೊಳ್ತಾರೆ. ಪರತತ್ವವು ಎಲ್ಲೆಡೆ ವ್ಯಾಪಿಸಿದೆ, ಪರತತ್ವದ ಅಡಿಯಲ್ಲೇ ನಾವೆಲ್ಲರೂ ಅದರ ನೆರಳಲ್ಲೇ ವಾಸಿಸ್ತಾ ಇದ್ದೇವೆ. ಅವನ ಸಂಕಲ್ಪಕ್ಕೆ ಅನುಗುಣವಾಗಿಯೇ ಜಗದ ಅಗಲದ ಎಲ್ಲಾ ಸಂಗತಿಗಳು ಕೂಡ ನಿರಂತರ ತಪ್ಪಿಲ್ಲದೆ ನಡೀತಾ ಇದೆ ಅಂತ ಆಂತರಂಗಿಕವಾಗಿ ಭಗವಂತನ ಎಚ್ಚರ. ಬಹಿರಂಗವಾಗಿ ಯಾರಿಗೂ ಮಾತಿನಿಂದಾಗಲಿ ಅಥವಾ ಮನಸ್ಸಿನಿಂದಾಗಲಿ ಅಥವಾ ದೈಹಿಕವಾಗಿ ಆಗಲಿ ಯಾರಿಗೂ ಹಿಂಸೆ ನೀಡದೆ, ಯಾರ ಬಗ್ಗೆಯೂ ಕೆಡು ಕೆಣಿಸದೆ, ಯಾವತ್ತೂ ಕೆಟ್ಟ ಮಾತುಗಳನ್ನಾಡಿ ಇನ್ನೊಬ್ಬರನ್ನ ಹೀಗಳಿಯದೆ, ಚುಚ್ಚಿ ಮಾತನಾಡದೆ, ಸಾತ್ವಿಕವಾದ ನೆಲೆಯಲ್ಲಿ ಭಗವಂತನ ವೈಭವಗಳನ್ನ, ವೈಶಿಷ್ಟ್ಯಗಳನ್ನೇ ಎಲ್ಲ ದೃಷ್ಟಿಯಿಂದಲೂ ಚಿಂತಿಸುವ ಶಕ್ತಿ ಬಂದ್ರೆ ಆವಾಗ ಅವನು ವೈಷ್ಣವ ಅಂತ ಅನಿಸಿಕೊಳ್ಳುತ್ತಾನೆ. ನಾವು ಇಲ್ಲಿ ಕಾಣುವ ಆರು ಹೆಸರುಗಳಲ್ಲಿ ಎಲ್ಲವೂ ಒಂದಲ್ಲ ಒಂದು ರೀತಿಯಿಂದ ಅವರು ಭಗವಂತನ ಸೇವೆ ಮಾಡಿದವರು, ಭಗವಂತನಿಗೋಸ್ಕರನೇ ತಾವು ಎಂಥ ಜಾಗದಲ್ಲಿದ್ರೂ ಕೂಡ ಬಲಿಯ ಹೆಸರು ಮೊದ್ಲಿದೆ.
ಯೋಚನೆ ಮಾಡಿ, ಇಪ್ಪತ್ನಾಲ್ಕು ಗಂಟೆ ಇಂಟು ಮುನ್ನೂರ ಅರವತ್ತೈದು ದಿವಸವೂ ಕೂಡ ವಿವಿಧ ರಾಕ್ಷಸರ ನಡುವೆ ಇದ್ದವನು. ಕೋಟ್ಯಂತರ ರಾಕ್ಷಸರ ನಡುವೆ ತಾನು ಭಗವದ್ ಭಕ್ತಿಯನ್ನು ಉಳಿಸ್ಕೊಳ್ಬೇಕು ಅಂತಂದ್ರೆ ಅದೇನು ವೈಷ್ಣವ ಪ್ರಜ್ಞೆ. ಏನೇ ಕಾರ್ಯ ಮಾಡಿದಾಗ್ಲೂ ಭಗವಂತ ಜೊತೆಗಿದ್ದಾನೆ ಅನ್ನೋ ನಂಬಿಕೆಯಿಂದಲೇನೆ ಆ ತರದ ಆ ಧೈರ್ಯದಿಂದ ಬದುಕ್ಲಿಕ್ಕೆ ಸಾಧ್ಯ. ದೇವರಿಗೆ ಈ ಕಂಡ ಇಬ್ಬರು ಕೂಡ ಮೊದಲಿಗೆ, ಇನ್ನು ನೆಕ್ಸ್ಟ್ ಒಬ್ಬ ಇದ್ದಾನೆ ಪ್ರಹ್ಲಾದ. ಮೊದಲು ಇರುವ ಬಲಿ, ವಿಭೀಷಣ, ಪ್ರಹ್ಲಾದ ಮೂವರು ಕೂಡ ಒಂದು ರೀತಿಯಲ್ಲಿ ಅಸುರರೇ. ಋತ್ವಿಜನ ಮಗನಾಗಿ ಹುಟ್ಟಿರ್ಬೋದು ವಿಭೀಷಣ, ಆದ್ರೆ ಅಸುರ ನಾಯಕ. ಬಲಿ ವಿರೋಚನನ ಮಗ, ರಾಕ್ಷಸನೇ, ಆದ್ರೆ ಭಗವದ್ ಭಕ್ತ. ಪ್ರಹ್ಲಾದ ಅವನು ಹಾಗೇನೆ, ಹಿರಣ್ಯಕಶಿಪು ಭಗವಂತನನ್ನ ಇನ್ನಿಲ್ಲದಂತೆ ದ್ವೇಷಿಸಿದವನು. ಅಂತಹ ದ್ವೇಷಿಯ ಮಗನಾಗಿಯೂ ಕೂಡ ಪ್ರಹ್ಲಾದ ಭಗವದ್ ಭಕ್ತಿಯಿಂದ, ಪ್ರಹ್ಲಾದನ ಬಗ್ಗೆ ಸ್ವಲ್ಪ ನಮಗೆ ಆ ಪುರಾಣದ ವಾಕ್ಯಗಳಲ್ಲಿ ನಾವು ಆ ಪ್ರಹ್ಲಾದನ ಧೈರ್ಯದ ನುಡಿಗಳಿಗೆ ಏನು ಅರ್ಥ ಅಂತ ಹುಡುಕ್ತಾ ಹೋದ್ರೆ, ಅವನು ನಿರಂತರ ತನ್ನ ಎಲ್ಲ ಆಗುಹೋಗುಗಳಿಗೆ ಕಾರಣನಾಗಿ ಭಗವಂತ ನಿರುವುದ್ರಿಂದಲೇ ಸಾಧ್ಯ ಅಂತ ಉರುಸ್ ಉಸಿರಿಗಿಂತಲೂ ಹೆಚ್ಚು ಹೆಚ್ಚು ಅವನನ್ನು ಯೋಚಿಸ್ತಿದ್ದ ಅನ್ನೋದು ಗೊತ್ತಾಗುತ್ತೆ. ಆ ಕಾರಣಕ್ಕಾಗಿ ಈ ರಾಜರ ನೆನಪು ಅನ್ನೋದು ಪಾಪಗಳನ್ನು ಕಳೆಯತ್ತೆ ಅಂತ ಹೇಳಿದ್ದು. ಇದನ್ನು ವಿಸ್ತಾರ ಮಾಡ್ಲಿಕ್ಕೆ ಹೋದ್ರೆ ತುಂಬಾ ಹೇಳಲಿಕ್ಕಾಗತ್ತೆ, ಆದ್ರೆ ಇಷ್ಟಂತೂ ತಿಳ್ಕೊಳ್ಳೋಣ. ವಾಸ್ತವಿಕವಾಗಿ ಆಯಾ ಕಾಲಕ್ಕೆ ಬೇರೆ ಬೇರೆ ಮನ್ವಂತರದ ಅಧಿಪತಿಗಳು, ಋಷಿಗಳೆಲ್ಲ ಇರ್ತಾರೆ. ಆದ್ರೆ ಅದು ಬಿಟ್ಟು ಇನ್ನೂ ಕೆಲವೊಮ್ಮೆ ಕೆಲ ಕೆಲವರ ವಿಶೇಷ ಬಲದಿಂದ ತಮಗಿರುವ ಅಡೆತಡೆಗಳನ್ನ ದಾಟಿ ಭಗವಂತನ ಪದತಲವನ್ನ ಗಟ್ಟಿ ಹಿಡಿದಿರ್ತಾರೆ. ಒಂದು ಅರ್ಥ ಆಗುದೇನು ಅಂದ್ರೆ, ಭಗವಂತನ ಪದತಲ ದೊಡ್ಡದು ಅಂತಿದ್ರೆ ಎಲ್ ಎಲ್ಲಿಯ ವಿರೋಧಗಳಿದ್ರು ಕೂಡ ಅವನು ಅದನ್ನ ಮೀರಿ ಭಗವಂತನಿಗೆ ಶರಣಾಗ್ತಾನೆ, ಭಗವಂತನನ್ನ ಕಾಣ್ತಾನೆ ಅನ್ನೋದನ್ನ ಹೇಳ್ತಾರೆ. ಹಾಗಾಗಿ ಬಲಿ ನಿಜವಾಗಿ ಭಗವಂತನ ವಿಶೇಷ ಪ್ರೀತಿಯನ್ನು ಸಂಪಾದಿಸಿದ್ದಕ್ಕೆ ಕಾರಣ ಆತನ ನಿಷ್ಠೆ. ನಿನ್ನ ಸಂಪತ್ತೆಲ್ಲವೂ ನಾಶವಾಗುತ್ತೆ, ನೀನು ಬೀದಿ ಬಿಕಾರಿ ಆಗ್ತಿ, ಕೊಡ್ಬೇಡ ಅವನಿಗೆ ದಾನ ಅಂತ ಸಾರಿ ಸಾರಿ ಏನೇನೋ ವಿರೋಧಗಳನ್ನೆಲ್ಲ ಒಡ್ಡಿದ್ರೂ ಕೂಡ ಶುಕ್ರಾಚಾರ್ಯರ ಮಾತಿಗೆ ವಿಚಲಿತನಾಗದ ಬಲಿ, ಹ ದೇವರಿಗೆ ಕೊಡುವುದು ಅಂತನ್ನೋದ್ರಲ್ಲಿ ಸೋಲೇನು, ದೇವರಿಗೆ ಕೊಡುವುದು ಅಂತನ್ನೋದ್ರಲ್ಲಿ ವ್ಯಾಮೋಹ ಏನು, ಅವನೇ ಕೊಟ್ಟದ್ದನ್ನ ಅವನಿಗೆ ಕೊಡ್ತಾ ಇದ್ದೇನೆ, ಅವನಿಗೆ ಕೊಟ್ಟಿದ್ದೇನೆ ಅಂತ ಅಂದ್ರೆ ದೇವರು ನನ್ನ ಹತ್ರ ಬಂದಿದ್ದಾನೆ, ನನ್ನ ಹತ್ರ ತಗೊಳ್ತಾ ಇದ್ದಾನೆ ಅಂದ್ರೆ, ನನ್ನ ಎಲ್ಲ ಸಂಪತ್ತನ್ನ ಸ್ವೀಕರಿಸ್ತಾ ಇದ್ದಾನೆ ಅಂದ್ರೆ ಅವನು ಅದನ್ನ ರೀಚಾರ್ಜ್ ಮಾಡಿ ಕೊಡ್ತಾನೆ ಅಂತ ಅರ್ಥ. ದೇವ್ರು ತಗೊಂಡ್ರೆ ಯಾವತ್ತಿಗೂ ಕೂಡ ಅದು ಲಾಸ್ ಅಲ್ಲ. ಅವನಿಗೆ ಯಾವತ್ತೂ ಕೂಡ ಕೇವಲ ತನಗೋಸ್ಕರ ಅಂತ ತೆಗೆದುಕೊಂಡು ಗೊತ್ತೇ ಇಲ್ಲ. ಆ ರೀತಿ ನಂಬಿ ಬದುಕಿದ ಬಲಿ ತನ್ನ ಸಮಸ್ತ ರಾಜ್ಯವನ್ನೇ, ಸಮಸ್ತ ಗೆಲ್ ಆ ಗೆದ್ದ ಪ್ರಪಂಚವನ್ನೇ ಒಪ್ಪಿಸಿದಾನೆ ಅಂತಂದ್ರೆ ಅವನಿಗಿರುವ ದಾರ್ಢ್ಯ ಎಂತದ್ದು ಅಂತ ಯೋಚನೆ ಮಾಡಿ. ಆದ್ರಿಂದಾಗಿ ನಿತ್ಯ ನೆನಪಿಸ್ಕೊಳ್ಳಿಕ್ಕೆ ಯೋಗ್ಯನಾದ ವ್ಯಕ್ತಿ ಅಂತ ಬಲಿ. ವಿಭೀಷಣನೂ ಹಾಗೇನೆ, ಅಣ್ಣನ ಅನೇಕ ಅವ್ಯವಸ್ಥೆಗಳನ್ನ ಕಂಡು ಬಯಸಿಕೊಂಡು ಕೊನೆಗೆ ನನಗೆ ಇನ್ನೂ ಉಸಿರುಗಟ್ಟುವ ವಾತಾವರಣದಲ್ಲಿ ಇರ್ಲಿಕ್ಕಾಗಲ್ಲ ಅಂತ ರಾಮನಲ್ಲಿಗೆ ಬಂದು ಶರಣಾದ. ರಾಮ ಒಪ್ಪಿಕೊಂಡ, ಹನುಮ ಒಪ್ಪಿಕೊಂಡ ಅಂದ್ಮೇಲೆ ಅವನು ಅತ್ಯಂತ ಪರಮ ಪ್ರಜ್ಞಾವಂತನೇ ಆಗಿರಬೇಕು. ಅಪರ ಶಕ್ತಿಗಳು ಪರಶಕ್ತಿಯ ಮುಂದೆ ಏನೂ ಅಲ್ಲ. ಯಾಕಂದ್ರೆ ರಾವಣನ ಬಗ್ಗೆ ಅವನಿಗೆ ಚೆನ್ನಾಗಿ ಗೊತ್ತಿದೆ. ರಾವಣನ ಹತ್ರ ಇರುವ ಅಸ್ತ್ರಗಳು, ರಾವಣನ ವ್ಯಾಪ್ತಿ, ಜಗತ್ತಿನಲ್ಲಿ ಆ ಕಾಲದ ದೇವತೆಗಳನ್ನು ಮೀರಿಸುವ ಆ ಕೌಶಲ, ತಂತ್ರ, ಸೌಂದರ್ಯ, ಅಗಾಧ ಪ್ರಜ್ಞೆ, ಇದೆಲ್ಲವನ್ನು ಯೋಚನೆ ಮಾಡಿದ್ರೆ ಯಾರಿಗೂ ಧೈರ್ಯವಾಗಿ ಈ ಬುದ್ಧಿವಂತ ಮತ್ತೆ ಕ್ರುಕ್ ಎರಡೂ ಆದ್ರೆ ಅವನು ಭಯಾನಕ. ಅವನು ಬುದ್ಧಿವಂತ ಆದ್ರೆ ಕುಟಿಲ ಅಲ್ಲ ಅಂತ ಆದಾಗ ಅದನ್ನ ಸಹಿಸ್ಕೊಳ್ಬಹುದು. ಬರೀ ಕುಟಿಲ ಆದ್ರೆ ಬುದ್ಧಿವಂತ ಅಲ್ಲ ಅಂದ್ರೂ ಕೂಡ ಪಾರಾಗಬಹುದು. ಆದ್ರೆ ಕುಟಿಲತೆ ಮತ್ತು ಬುದ್ಧಿವಂತಿಕ ಬುದ್ಧಿವಂತಿಕೆ ಎರಡೂ ಸೇರಿ ಬಲದ ಜೊತೆಗೆ ದೌರ್ಬಲ್ಯಗಳೂ ಸೇರಿದವು ಅಂತಂದ್ರೆ ಅವ್ಯವಸ್ಥಿತ ಚಿತ್ತಾನಾಂ ಪ್ರಸಾದೋಪಿ ಭಯಂಕರ ಅಂತ ಒಂದು ಮಾತು. ಅವ್ಯವಸ್ಥಿತವಾದ ಬುದ್ಧಿ ಉಳ್ಳವರಿಗೆ, ಬುದ್ಧಿ ಉಳ್ಳವರು ಏನಾದ್ರೂ ಒಂದು ವರವನ್ನ ನೀಡುತ್ತಾರೆ ಅಂತಂದ್ರೆ ಆ ವರವು ಕೂಡ ಅತ್ಯಂತ ಭಯಾನಕವಾಗಿರುತ್ತೆ, ಅದು ಅವನ ಜೀವನವನ್ನೇ ಮುಗಿಸ್ಬಿಡುತ್ತೆ ಅಂತ.
ಈ ಕಾರಣಕ್ಕಾಗಿ ನಾವು ಬಲಿ ಮತ್ತು ವಿಭೀಷಣರ ನೆನಪು ನಮ್ಮ ಬದುಕಿನ ಅನೇಕ ಪಾಪಗಳನ್ನ ಕಳೆಯುವಲ್ಲಿ ಅವರ ಭಗವತ್ ಪ್ರಜ್ಞೆಯ ಜಾಗೃತಿಯ ಚಿತ್ರಣವೇ ಸಾಕ್ಷಿ. ಭೀಷ್ಮ ಎಂಟು ನೂರು ವರ್ಷಗಳ ಕಾಲ ಭೂಮಿಯಲ್ಲಿ ಇದ್ದು ಕೃಷ್ಣನ ಹತ್ರ ಜಗಳಾಡಿದವರು, ಕೃಷ್ಣನ ಮೇಲೆ ಯುದ್ಧ ಮಾಡಿದವರು, ಸ್ವತಃ ಪರಶುರಾಮನಲ್ಲಿ ಅಧ್ಯಯನ ಮಾಡಿ ಪರಶುರಾಮನನ್ನೂ ಸೋಲಿಸಿದವರು. ದೇವರನ್ನೇ ಸೋಲಿಸಿಬಿಟ್ರ ಮೇಲ್ನೋಟಕ್ಕೆ ಹಾಗೆ ಕಾಣುತ್ತೆ. ಆದ್ರೆ ಶಿಷ್ಯನ ಮಾತು, ತಂದೆಗೆ ಕೊಟ್ಟ ಮಾತು, ಅದನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ದೃಷ್ಟಿಯಿಂದ ಪರಶುರಾಮನು ಸೋತು ಬಿಟ್ಟ. ಆದ್ರೆ ಪರಶುರಾಮನ ಸೋಲಿಸಿದ ಪರಿಣಾಮ ಅವನಿಗೆ ತೀವ್ರವಾದ, ಅಂದ್ರೆ ದೇವರು ಹೇಳಿದ್ಮೇಲೆ ಒಪ್ಕೊಂಡ್ ಬಿಡ್ಬೇಕಿತ್ತು. ಆದ್ರೆ ಆ ರೀತಿ ರಾಜ್ಯವನ್ನ ಸ್ವೀಕರಿಸುವುದು ತನ್ನ ತಂದೆಗೆ ನಾನು ವಿರೋಧ ಒಡ್ಡಿದ ಹಾಗೆ, ಅವನು ನಿಜವಾಗಿ ಆ ನಿಷ್ಠೆಯಲ್ಲಿದ್ದು ಪರಮಾತ್ಮನ ಮಾತು ಕೇಳಿದಿದ್ರೆ ಅವನ ನಿಷ್ಠೆ ಉಳಿಸುವ ಇನ್ನೇನೋ ಒಂದು ದಾರಿ ಎದ್ದು ಬರ್ತಿತ್ತು. ಆದ್ರೆ ದೇವರ ಮಾತನ್ನು ಮೀರಿದ್ದರ ಪರಿಣಾಮ ಆ ಕೊನೆಯಲ್ಲಿ ಶರಶೈಯಲ್ಲಿ ಮಲಗಿ ದೀರ್ಘವಾದ ದುಃಖವನ್ನೂ ಅನುಭವಿಸುವ ಹಾಗಾಯ್ತು. ಆದ್ರೆ ಆ ದುಃಖದ ಅನುಭವಕ್ಕೆ ಎಂದು ಪೇಚಾಡಿದವನಲ್ಲ ಭೀಮ. ಹಾಗಾಗಿ ಮತ್ತೆ ಅವನು ವೈಷ್ಣವ. ದುಃಖ ಯಾರಿಗಾಗಲ್ಲ ಹೇಳಿ? ಎಲ್ಲರಿಗೂ ದುಃಖ ಆಗುತ್ತೆ. ನಾವ್ ಅನ್ಕೊಳ್ಳೋದು ನಮ್ಗೆ ಆಗುವ ದುಃಖ ಬೇರೆ ಯಾರಿಗೂ ಇಲ್ಲಪ್ಪ ಅಂತ. ಅದು ತಪ್ಪು. ನೂರಕ್ಕೆ ನೂರು ವೈಭೋಗದ ಆ ಸುಪ್ಪತ್ತಿಗೆಯಲ್ಲಿ ಯಾರು ಇರ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಆದ್ರೆ ಇದ್ದ ಕಾಲದಲ್ಲಿ ಎಂದೂ ಕೂಡ ತಲೆ ತಗ್ಗಿಸುವ ರೀತಿಯಲ್ಲಿ ಬದುಕಿಲ್ಲ. ಭಗವಂತ ಏನಾದ್ರೂ ಬಂದು ಕೇಳಿದ್ರೆ, ಹೇಗ್ ನಡೀತಾ ಇದೆಯಪ್ಪ ಬದುಕು ಅಂತ ಕೇಳಿದ್ರೆ ತಲೆ ತಗ್ಗಿಸಿ ಓಡಿ ಹೋಗುವ ಹಾಗೋ, ಅಥವಾ ಅವರ ಕಣ್ಣನ್ನು ಎದುರಿಸ್ಲಿಕ್ಕೆ ಆಗದೆ ಕರಗಿ ಹೋಗುವುದಾಗ್ಲೋ ಹಾಗಿದ್ರೆ ಬದುಕಿಗೆ ಅರ್ಥ ಇಲ್ಲ. ಪ್ರಹ್ಲಾದನು ತಮ್ಮ ತಂದೆಯಿಂದ ನೇರವಾಗಿ ಅನೇಕ ರೀತಿಯ ಪರೀಕ್ಷೆಗಳಿಗೆ ಒಡ್ಡಲ್ಪಟ್ಟವನು. ಶಿಕ್ಷೆಗಳಲ್ಲಿ ತನ್ನ ಇಂದ್ರಿಯಗಳಿಗೆ ಸುಖವನ್ನ ಒಡ್ಡುವುದು ಎಷ್ಟು ತಪ್ಪು ಅನ್ನೋದನ್ನ ತಿಳಿಸಿ, ಅಪ್ಪ ಕೊಟ್ಟ ಶಿಕ್ಷೆಯನ್ನೆಲ್ಲ ಶಿಕ್ಷಣ ಅಂತ ಭಾವಿಸಿ, ಎಲ್ಲೆಡೆ ತುಂಬಿರುವ ಹರಿ ನನ್ನನ್ನು ರಕ್ಷಿಸಿಯೇ ರಕ್ಷಿಸುತ್ತಾನೆ ಎನ್ನುವ ನಂಬಿಕೆ ಅದು ಅವನಿಗೆ ಇಂದು ಕೂಡ ನಾವು ಪ್ರಹ್ಲಾದನನ್ನು ನೆನೆಸಿ ನಮ್ಮ ನಿತ್ಯ ಕರ್ಮ ಮಾಡುವುದಕ್ಕೆ ಬೇಕಿರುವ ವಾತಾವರಣವನ್ನು ನಾವು ನೋಡ್ತಾ ಇದ್ದೇವೆ. ನಾರದರು ಇವರು ಊರು ಮೂರು ಊರುಗಳನ್ನು ತಿರುಗ್ತಾ ಇದ್ರು. ಅವರಿಗೆ ಹೊರಗಿನ ಪ್ರಭಾವ ಯಾರಿಗೂ ತಾಗದೆ ಅವ್ರು ಕಂಸನ ಹತ್ರನೂ ಹೋಗ್ತಾರೆ, ಹಿರಣ್ಯಕಶಿಪುನ ಹತ್ರ ಹೋಗ್ತಾರೆ. ಅವರಿಗೆ ಇಡೀ ಈ ಮನ್ವಂತರಕ್ಕೆ ಎಲ್ಲಾ ಕಡೆಗೆ ಸಂಬಂಧಪಟ್ಟ ಚತುರ್ಮುಖನ ವಿಶೇಷ ಅನುಗ್ರಹದಿಂದ ಜಗದಗಲಕ್ಕೆ ಬೇಕಿರುವ ಸಂಗತಿಗಳನ್ನ ಮುಟ್ಟಿಸುವಂಥದ್ದು. ಅದರಿಂದಾಗಿ ಪತ್ರಕರ್ತರಿಗೆ ಉಪಾಸಕ ರೂಪ, ಟ್ರೈ, ಪ್ರಯತ್ನಿಸು. ಧ್ರುವ ಚಿಕ್ಕ ವಯಸ್ಸಿನಲ್ಲೇ ಭಗವಂತನನ್ನ ಕಂಡ. ಅವನಿಗೆ ಪೂರ್ವದ ಜನ್ಮದ ಸಂಸ್ಕಾರ ಅದೆಲ್ಲ ಹೇಳಿದ್ ಯಾಕೆ ಅಂದ್ರೆ, ಹಾಗಾದ್ರೆ ಆರು ತಿಂಗಳು ಜಪ ಮಾಡಿ ನಮ್ಗೆ ಯಾಕೆ ಒದಗ್ಲಿಲ್ಲ ಅನ್ನುವ ಪ್ರಶ್ನೆಗೆ ಉತ್ತರ ಇರ್ತಿರ್ಲಿಲ್ಲ. ಈಗಲೂ ಬಹಳ ಜನ ಏನೇನೋ ಪ್ರಶ್ನೆ ಮಾಡ್ತಾರೆ, ನಿಮ್ಮ ದೇವ್ರು ಎಂಥವ್ನು, ನಿಮ್ಮ ದೇವ್ರು ಇಂಥವ್ನು ಅಂತಾದ್ರೆ ಹೀಗ್ ಮಾಡ್ಲಿ ಹಾಗ್ ಮಾಡ್ಲಿ ಅಂತ. ನಮ್ಗೆ ಬೇಕು ಬೇಡ ಅನ್ನೋದಕ್ಕೋಸ್ಕರ ಅವ್ನು ನಡೆಸುವುದಲ್ಲ, ಅವನು ಏನ್ ಕೊಡ್ಬೇಕು ಅಂತಿದ್ದಾನೆ ಅದನ್ನು ಕೊಡ್ತಾನೆ. ಅದನ್ನ ಧ್ರುವ ಪಡೆದ. ತನ್ನ ತಾಯಿಯ ಸವತಿಯ ತೊಡೆಯೇರಿರುವ ಉತ್ತಮನಂತೆ ನಾನು ಕೂಡ ನನ್ನ ಮಿತಿಗೆ ಅನುಗುಣವಾಗಿ ಭಗವಂತನಲ್ಲಿ ನನ್ನನ್ನು ಒಪ್ಪಿಸಿಕೊಳ್ತೇನೆ ಅಂತ ನಿರಂತರ ತಪಸ್ಸಿಗೆ ತೂಗಿದ ಹುಡುಗ ಸತ್ಯವನ್ನ ಕಂಡ, ಬವಣೆಗಳನ್ನ ದೂರ ಮಾಡಿಕೊಂಡ. ಹಾಗಾಗಿ ಧ್ರುವ ಅನಂತರ ಮತ್ತೆ ಶಿಂಶಮಾರನನ್ನು ಭೇಟಿಯಾಗುವುದು, ಅಲ್ಲಿ ಕೂರ್ಮ ಸ್ವರೂಪದಲ್ಲಿರುವ ಮಹಾವಿಷ್ಣುವಿನ ದರ್ಶನ ಆಗುವುದು, ಹೀಗೆ ನೂರಾರು ತರದ ವಿಚಿತ್ರವಾದ ಸಂಗತಿಗಳನ್ನ ಧ್ರುವ ತನ್ನ ಮೂವತ್ತಾರು ಸಾವಿರ ವರ್ಷದ ಆಳ್ವಿಕೆ ಮತ್ತು ಅದರ ಆಚೆಗೆ ರಾಜಕೀಯ ತಲ್ಲಣಗಳುಂಟಾದವು, ಕೌಟುಂಬಿಕ ಸಮಸ್ಯೆಗಳು, ಬಾಧೆಗಳು ಕಾಡ್ಲಿಕ್ಕಾಯ್ತು. ಇದು ಯಾವುದು ಇದ್ರೂ ಕೂಡ ಈ ಆರು ಜನ ಎಂತೆಂತ ದುಸ್ಥಿತಿ ಬಂದಾಗಲೂ ಪರಮಾತ್ಮನ ಸ್ಮರಣೆಯನ್ನು ಬಿಟ್ಟು ಬದುಕಲಿಲ್ಲ. ಆದ್ರಿಂದಾಗಿ ಅವರ ಸ್ಮರಣೆಯು ಕೂಡ ನಮಗೆ ಪಾಪನಾಶಕ ಅನ್ನೋದನ್ನ ಈ ಪದ್ಯದಲ್ಲಿ ಹೇಳಿದ್ರು. ಮತ್ತೆ ನಾಳೆ ಪಾಪಮೋಚನ ಸ್ತೋತ್ರದ ಚಿಂತನೆಯನ್ನು ನಡೆಸೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಪಿತಂ.